ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Kayf Loft. ಸಬ್ಕು ಸಲಾಮ್ और ಆದಾಬ್. ಇವತ್ತಿನ ವಿಡಿಯೋದಲ್ಲಿ ಫ್ಲೋರಿಡಾ ಡರ್ಬಿ ಪಿಜನ್ಸ್ ಕ್ಲಬ್ ಅಲ್ಲಿ ನಡೆದಿರುವಂತಹ ರೇಸ್ ವಿಡಿಯೋನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ Racing Homer ಅಂತ ಬಂದರೆ ನಮಗೆ ಫಸ್ಟ್ ನೆನಪಾಗೋದು ಅದರದ್ದು ಲಾಯಲ್ಟಿ. Racing Homer ಮನೆಯಲ್ಲಿ ಹುಟ್ಟಿ ಬೆಳೆದ ನಂತರ ಅದು ಎಷ್ಟೇ ದೂರ ನೀವು ಬಿಟ್ಟರೂ ಕೂಡ ಮನೆಗೆ ವಾಪಸ್ ರಿಟರ್ನ್ ತಲುಪುತ್ತೆ ಅಂತ ಗ್ಯಾರಂಟಿ ನಮಗೆ ಇರುತ್ತೆ. ಯಾಕಂದರೆ ಅದು ಮನೆಗೆ ಅಷ್ಟು ಲಾಯಲ್ ಆಗಿರುತ್ತೆ. ಈ ವಿಡಿಯೋದಲ್ಲಿ ನೋಡಿ ನೋಡಿರುವಂತಹ ಬರ್ಡ್ಸು ಇವರು ಬಿಟ್ಟ ನಂತರ ಮನೆಗೆ ವಾಪಸ್ ತಲುಪ್ತಾ ಇದೆ. ಹಾಗೆ ಇದು ರೆಕಾರ್ಡು ಕೂಡ ಮಾಡಿದ್ದಾರೆ ಅವರು. ಹಾಗೆ ಇದು ಇಂಟರ್ನ್ಯಾಷನಲ್ ಚೌಕಿಯಾಗಿರುತ್ತೆ. ಸುಮಾರು ಬ್ಲಡ್ ಲೈನ್ಸ್ ಅವೆ ಇದರಲ್ಲಿ. ಆಮೇಲೆ ಕಲರ್ಸ್ ಕೂಡ ಅವೆ. ಬ್ಲೂ ಬಾರ್ ಅಂತ ಕರಿತೀವಿ, ಚಕ್ರ ಅಂತ ಕರಿತೀವಿ, ರೆಡ್ ಚಕ್ರ ಅಂತ ಕರಿತೀವಿ, ಗ್ರಿಸಲ್ ಅಂತ ಕರಿತೀವಿ. ಇದರಲ್ಲಿ ಇದು ಯಾವುದೇ ಬರ್ಡ್ ಅಲ್ಲಿ ನಾವು ಬೇರೆ ರೀತಿಯಾದಂತಹ ಕಲಂಕ ಪಿಲಂಕ ಈ ಕಲರ್ಸ್ ಅಂತ ನಾವು ಕರೆಯಲ್ಲ. ಇದರಲ್ಲಿ standard red checker, blue bar, checker, grizzle ಈ ಕಲರ್ಸ್ ನಾವು ಕರಿತೀವಿ. ಹಾಗೆ ಈ ವಿಡಿಯೋದಲ್ಲಿ ನೋಡುವಂತಹ ಬರ್ಡು ಕಿಮ್ ಬರ್ಡು. ಇದು ಪ್ರಪಂಚದಲ್ಲಿ ಅತ್ಯಂತ ಬೆಲೆ ಬಾಳುವಂತಹ bird. One point nine million ಡಾಲರ್ಸ್ಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಈ ಬರ್ಡು ಸೇಲಾಗಿದೆ. ಹಾಗೆ ರೇಸಿಂಗ್ ಹೋಮರ್ ಬಗ್ ಬರ್ಡ್ಸ್ ಬಗ್ಗೆ ಇನ್ನಷ್ಟು ಮಾಹಿತಿಯಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಧನ್ಯವಾದ ಫ್ರೆಂಡ್ಸ್.